ಈ ನನ್ನ ಹೋರಾಟ ಗಜಾನನ್ ಸಾಹೇಬ್ರೆ, ನಾ ಕೈ ಜೋಡಿಸಿ ಹೇಳಕತ್ತೀನಿ. ಒಂದೇ ಒಂದು ಗಾಡಿ ಹೋಗುವತ್ತಂದ್ರ ಈಗ ಒಂದ್ಸರಿ ಜೈಲಿಗೆ ಹೋಗಿ ಬಂದಿನಿ, ಮತ್ತೊಂದು ಜೈಲಿಗೆ ಹೋಗ್ತೀನಿ, ಕಲ್ಲು ಹೋಗಿತೀನಿ, ಸುಡ್ತೀನಿ ನೋಡ್ರಿ ಗಾಡಿಗಳು. ದಯಮಾಡಿ ನಿಮ್ ಕೈ ಜೋಡಿಸಿ ಹೇಳಕತ್ತೀನಿ, ಅರ್ಥ ಮಾಡ್ಕೊರಿ, ಗಾಡಿಗೆ ಹೋಗ್ಬಿಡ್ಬೇಡ್ರಿ.
ದಯವಿಟ್ಟು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂತ ಇನ್ನೋರ್ವರಾದಂತ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾ ಮಹಿಳಾ ಜಿಲ್ಲಾಧ್ಯಕ್ಷರಾದ ಅನಿತಾ ಪಾಟೀಲ್ ಅವರಿಗೂ ಮತ್ತು ರೈತ ಸಂಘದ ಅಧ್ಯಕ್ಷರಾದಂತಹ ದೇವಕಿ ಯಳವರವರಿಗೂ, ಯಾಕಂದ್ರೆ ಮಹಿಳೆಯರು ನಮ್ಮ ಜೊತೆ ಮಳೆಯಲ್ಲಿ ನೆನೆದೂ ಸಹ ಕೈ ಬಿಡದೆ ಈ ಒಂದು ಹೋರಾಟದ ಸ್ಥಳಕ್ಕೆ ಬಂದಿದ್ದಾರೆ. ತಾಯಿಯ ಸ್ವರೂಪದಲ್ಲಿರುವ ತಮ್ಮೆಲ್ಲರಿಗೂ ಈ ಒಂದು ಸಮಸ್ತ ಜೇವರ್ಗಿ ತಾಲೂಕಿನ ಎಲ್ಲ ಕನ್ನಡ ಪರ ಮತ್ತು ದಲಿತ ಪರ ಸಂಘಟನೆಗಳ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಹೋರಾಟದ ಕುರಿತು ಯಾವ ಭ್ರಷ್ಟ ಅಧಿಕಾರಿ ತಾನು ಮಾಡುವ ಕೆಲಸ ಮಾಡದೆ ಆ ಕೆಲಸ ಸರಿ ಇಲ್ಲಪ್ಪ, ನೀನು ಕುರ್ಚಿ ಮೇಲೆ ಕೂತು ಪಗಾರ ತಗೋತೀಯ, ಎಲ್ಲೆಂದರಲ್ಲಿ ಪಾನ್ ಶಾಪ್ಗಳಲ್ಲಿ, ಧಾಬಾಗಳಲ್ಲಿ, ಯಾಕೆ ಕಿರಾಣಿ ಅಂಗಡಿಗಳಲ್ಲಿ ಮದ್ಯ ಸಿಗ್ತದಪ್ಪ, ಯಪ್ಪ ಅಕ್ರಮ ಮದ್ಯ ಸಿಗ್ತದಂತೆ ಒಬ್ಬ ಹೋರಾಟಗಾರ ತಾಯಿಂದ್ರಿಯನ್ನು ಕರೆದುಕೊಂಡು ಹೋಗಿ ಹೋರಾಟ ಮಾಡಿದ್ರೆ ಯಾವ ಭ್ರಷ್ಟ ಅಧಿಕಾರಿ ಅವನಂತರಂತೆ ಲೋಕಲ್ ಅಂತೆ. ನಾವೇನು ಪಾಕಿಸ್ತಾನದವ್ರ ಸ್ವಾಮಿ? ನಾವು ಹೋರಾಟಗಾರರು ಲೋಕಲ್ದವ್ರೇ. ನೀವೊಬ್ಬ ಲೋಕಲ್ ಇದ್ರೆ ಏನಾಗಲ್ಲ, ನಾವು ಲೋಕಲ್ ಅದೀವಿ. ಈ ಒಂದು ನಮ್ಮ ನಾಡ್ತಕ್ಕಂಥ ಯಾವುದೇ ಪಕ್ಷದ ನಾಯಕರಿರ್ಬೋದು, ಅವರಲ್ಲಿ ಒಂದು ವಿನಂತಿ ಹೋರಾಟಗಾರರ ಪರವಾಗಿ, ನೀವೇನು ಲೋಕಲ್ ತಂದು ಹಾಕ್ತಿರಲ್ಲ, ಲೋಕಲ್ ಆಗಿಬಿಡ್ತಾವ್ರಿ ಇದೇ ತರನೇ. ಲೋಕಲ್ ಒಂದು ಭ್ರಷ್ಟ ಅಧಿಕಾರಿ ತಾನು ಮಾಡುವ ಕರ್ತವ್ಯವನ್ನು ಬಿಟ್ಟು ಹೋರಾಟಗಾರರ ಮೇಲೆ ಒಂದು ಏನು ಪ್ರಕರಣ ದಾಖಲೆ ಮಾಡ್ತೀಯಲ್ಲ, ಈ ಒಂದು ಆ ಹೋರಾಟಗಾರರು ಕೂಡಲೇ ಇವತ್ತೇ ವಜಾ ಆಗ್ಬೇಕಂತೇಳಿ ಸಮಸ್ತ ಜೇವರ್ಗಿ ತಾಲೂಕಿನ ಕನ್ನಡ ಪರ, ರೈತ ಪರ ಮತ್ತು ದಲಿತ ಪರ ಎಲ್ಲ ಸಂಘಟನೆಗಳ ಒಂದು ನೇತೃತ್ವದಲ್ಲಿರ್ತಕ್ಕಂಥ ಈ ಒಂದು ಹೋರಾಟವನ್ನು ಕುರಿತು ಸಹೋದರ ವಕೀಲರಾದಂತಹ ರವಿ ಗುತ್ತೇದಾರ್ ಅವರು ಮಾತನಾಡಬೇಕಾಗಿ ಕೇಳಿಕೊಳ್ತೇನೆ.
बोलो भीम भगवान की, बोलो बुद्ध भगवान की, बोलो बसवेश्वर की, ತಾಯಿ ಕನ್ನಡಾಂಬೆಗೆ. ಏನು ಮಹಾತ್ಮ ಬುದ್ಧರ, ಮಹಾತ್ಮ ಬಸವಣ್ಣನವರ, ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕವನ್ನು ನಮಸ್ಕರಿಸುತ್ತಾ, ಏನು ದೇಶ ಕಾಯುವ ಯೋಧರು ಹಾಗೂ ಅನ್ನ ಕೊಡುವ ರೈತರ ಒಂದು ಪಾದಕಮಲಗಳನ್ನು ನಮಸ್ಕರಿಸುತ್ತಾ, ಇವತ್ತಿನ ಒಂದು ಸಾಮಾಜಿಕ ನ್ಯಾಯ ಮತ್ತು ಜನಪರ ಹೋರಾಟಗಾರರ ವೇದಿಕೆಯ ವತಿಯಿಂದ ಈ ಒಂದು ಈ ಒಂದು ಸ್ವಾಭಿಮಾನದ ಹೋರಾಟಕ್ಕೆ ಬಂದಿರತಕ್ಕಂತ ಏನು ದಯವಿಟ್ಟು ಯಾರು ಕೂಡ ಅನ್ನತ ಭಾಷೆ ಏನು ಏನು ನಮ್ಮ ಜೆಡಿಎಸ್ ಪಕ್ಷದ ನಾಯಕರು ಹಾಗೂ ಸಹಚಟಿಕ ವ್ಯಕ್ತಿಯಾಗಿರ್ತಕ್ಕಂಥ ದೊಡ್ಡಪ್ಪ ಪಾಟೀಲ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕದ ಕಣ್ಮಣಿ ಕನ್ನಡದ ಕಂದಾಗಿರ್ತಕ್ಕಂಥ ಬಸವರಾಜ್ ಏನು ಪಡ್ಕೋರೆ ಅಣ್ಣನವರೇ, ಅದೇ ರೀತಿಯಾಗಿ ನಮ್ಮ ಹಿರಿಯರು ಮತ್ತು ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಚಂದ್ರಶೇಖರ್ ಹರ್ನಾಳ್ ಅವರೇ, ಅದೇ ರೀತಿಯಾಗಿ ಭೀಮಾರ್ ಮಾನವರೇ, ಅದೇ ರೀತಿಯಾಗಿ ಸಿದ್ದರಾಮ್ ಕಟ್ಟಿ ಅಣ್ಣನವರೇ, ಅದೇ ರೀತಿಯಾಗಿ ಏನು ಮತ್ತೆ ನಮ್ಮ ಶಂಕರ್ ಕಟ್ಟಿ ಸಂಘ ಅಣ್ಣವರಿಗೆ, ಅದೇ ರೀತಿ ಸಮಯದ ಅಭಾವ ಇರೋದಕ್ಕಾಗಿ ದಯವಿಟ್ಟು ಕೂಡ ನಮ್ಮ ಕ್ಷಮೆ ಕೇಳಿ ಈ ವೇದಿಕೆ ಬಂದಿರತಕ್ಕಂಥ ಸಮಸ್ತ ನನ್ನ ಕನ್ನಡ ಪರ, ರೈತ ಪರ, ದಲಿತ ಪರ, ಏನು ಹಿಂದೂ ಪರ ಇನ್ನಿತರ ಎಲ್ಲ ಸಂಘಟನೆಯ ಸರ್ವ ಅಧ್ಯಕ್ಷರಿಗೂ ಸರ್ವ ಪದಾಧಿಕಾರಿಗಳಿಗೂ ಹಾಗೂ ಸಾಮಾಜಿಕ ಹೋರಾಟಗಾರರಿಗೂ ಪುತ್ರ ಬಸವ ಅಂಬೇಡ್ಕರ್ ಅನ್ಯಾಯಿಗಳಿಗೂ ಸರ್ವ ನನ್ನ ಸೌದಿ ಜನತೆಗೂ ಮತ್ತು ಈ ಹೋರಾಟಕ್ಕೆ ಬಂದಿರತಕ್ಕಂಥ ಸುತ್ತಮುತ್ತಲ ಜಿಲ್ಲೆಯಿಂದ ಮತ್ತು ರಾಜ್ಯದಿಂದ ಬಂದಂತ ಸರ್ವ ಪದಾಧಿಕಾರಿಗಳನ್ನು ತುಂಬ ಹೃದಯದ ಸ್ವಾಗತ ಜೊತೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಶಿವಲಿಂಗ ಕರ್ಕೊಂಬರ್ರಿ ಈಗ ರೀ ಶಿವಲಿಂಗ ಸರ್, ಸರ್ ಮಾನ್ಯ ಆರಕ್ಷಕ ಅಧಿಕಾರಿ ದಯವಿಟ್ಟು ಹೋರಾಟಕ್ಕೆ ಸ್ಪಂದಿಸ್ರಿ. ಬರ್ರಿ ಒಂದ್ ನಿಮಿಷ, ಬರ್ರಿ ಬರ್ರಿ ಒಂದೇ ನಿಮಿಷ ಬರ್ರಿ. ಅದೇ ರೀ ನೀವು ಬರ್ರಿ ಒಂದ್ ನಿಮಿಷ. ಮಾಡ್ತೀರಿ? ನಾನೆಲ್ಲ ಹೋರಾಟ ಏನು ಸ್ವಾಭಿಮಾನದ ಹೋರಾಟಗಾರ ದಯವಿಟ್ಟು ವೇದಿಕೆಯ ಮುಂಭಾಗ ಬರಬೇಕು. ದಯವಿಟ್ಟು ಏನೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀವಿ. ಏನು ಈ ಹೋರಾಟ ಸುದೀರ್ಘವಾಗಿ ನಿರ್ತಕ್ಕಂಥ ಈ ಹೋರಾಟ ದಯವಿಟ್ಟು ಚದುರಿಸ್ತಕ್ಕಂಥ ಕೆಲಸ ಯಾರಿಂದಲೂ ಕೂಡ ಆಗ್ಬಾರ್ದು. ನಾವು ಕಾನೂನು ಚೌಕಟ್ಟಿನಲ್ಲಿ ದಯವಿಟ್ಟು ಏನು ಪೊಲೀಸರ ಜೊತೆ ವಾಗ್ವಾದ ಮಾಡಿ ಎಲ್ಲ ಹೋರಾಟಗಾರರು ಏನು ಇವತ್ತಿನ ದಿನ ಈ ಒಂದು ಜೇವರ್ಗಿ ತಾಲೂಕ ಮತ್ತು ಯಡ್ರಾಮಿ ತಾಲೂಕಿನ ಒಂದು ಪಟ್ಟಣಗಳಲ್ಲಿ ಸಮಸ್ತ ಏನು ಎಲ್ಲಾ ಒಂದು ಹಳ್ಳಿಗಳಲ್ಲಿ ಸುಮಾರು ವರ್ಷಗಳಿಂದ ಏನು ಕಿರಾಣಿ ಅಂಗಡಿಗಳಲ್ಲಿ, ಡಾಬಾಗಳಲ್ಲಿ, ಹೋಟೆಲ್ಗಳಲ್ಲಿ, ಪಾನ್ ಶಾಪ್ಗಳಲ್ಲಿ, ಮನೆಗಳಲ್ಲಿ ಸುಮಾರು ವರ್ಷದಿಂದ ಅಕ್ರಮ ಮದ್ಯ ಸರಾಯಿ ಮಾರಾಟ ಸುಮಾರು ವರ್ಷಗಳಿಂದ ನಡೀತಾ ಬಂದಿದೆ. ಈ ಒಂದು ಅಕ್ರಮದ ವಿರುದ್ಧ ಹಲವಾರು ಸಂಘಟನೆ ತಲತಲಾಂತರದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಾವು ಯಾರೂ ಕೂಡ ಕಾನೂನನ್ನ ಚೌಕಟ್ಟಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿಯಾಗಿ ಏನು ಯಡ್ರಾಮಿ ತಾಲೂಕಿನ ಕೋಲ್ಸುರ್ಕಿ ಗ್ರಾಮದಲ್ಲಿರ್ತಕ್ಕಂಥ ಏನು ಆ ಒಂದು ಗ್ರಾಮದಲ್ಲಿ ಹೆಚ್ಚಿನ ಅಕ್ರಮ ಮದ್ಯ ಮಾರಾಟದ ಒಂದು ಕೂಗನ್ನ ಸಹಿಸು ಏನು ಕೂಗನ್ನ ಒಂದು ಇಟ್ಕೊಂಡು ಅವತ್ತಿನ ನಮ್ಮ ತಾಯಿಯರಾಗಿರ್ಲಿ, ನನ್ನ ಸಹೋದರರಾಗಿರ್ಲಿ, ಏನು ಕನ್ನಡಪರ ಹೋರಾಟಗಾರರಾಗಿರ್ತಕ್ಕಂಥ ಸುರೇಂದ್ರ ಇಜೇರಿ ಅವರಾಗಿರ್ಲಿ, ಅದೇ ರೀತಿಯಾಗಿ ನಮ್ಮ ಶಿವಲಿಂಗ ಹಳ್ಳಿಯಾಗಿರ್ಲಿ, ಸರ್ವ ಪದಾಧಿಕಾರಿಗಳೇನದ ಆ ಒಂದು ವಿಚಾರವಾಗಿ ಅಬಕಾರಿ ಇಲಾಖೆಗೆ ಸುಮಾರು ಬಾರಿ ಏನದ ಲಿಖಿತವಾಗಿ ಮತ್ತು ಮೌಖಿಕವಾಗಿ ಹಲವಾರು ಬಾರಿ ಏನದ ಏನು ಮನವಿ ಸಹ ದೂರು ಸಹ ಕೊಟ್ಟಿರುವುದು ಕೂಡ ನಾವು ಇವತ್ತಿನ ಮಾಧ್ಯಮ ಎಲ್ಲ ರೀತಿಯಿಂದ ಕಾಣ್ತಾ ಇದ್ದೀವಿ. ಆ ಒಂದು ವಿಚಾರಕ್ಕಾಗಿ ಸಂಪೂರ್ಣ ಕಡಿವಾಣ ಹಾಕುವ ಒಂದು ವಿಚಾರಕ್ಕೆ ಸುಮಾರು ಒಂದು ತಿಂಗಳು ಸಹ ಅವ್ರು ನೋಡ್ಕೊಂಡ ಮೇಲೆ ಏನದ ಒಂದು ಮನವಿ ಕೊಡೋಗೋಸ್ಕರ ಏನದ ಒಂದು ಏನು ಅಬಕಾರಿ ಇಲಾಖೆ ಅಧಿಕಾರಿಗಳ ಒಂದು ಮುತ್ತಿಗೆ ಹಾಕಿ ಸುಮಾರು ಗಂಟೆ ತನಕ ಕೂತ್ಕೊಂಡ ಮೇಲೆ ಅಧಿಕಾರಿ ಬರುವ ಒಂದು ಸಂದರ್ಭ ಕಂಡು ಎಲ್ಲ ನಮ್ಮ ಪದಾಧಿಕಾರಿಗಳ, ನೀವು ಅಧಿಕಾರಿಗಳು ಒಳಗೆ ಕೂಡಕ್ಕೂ ನೀವು ವೇಸ್ಟ್ ಇದ್ರಿ, ನೀವು ನಾಲ್ಕಿದ್ರು ಹೊರಗಡೆ ಬಂದ್ರಿ, ನೀವು ಮಾಡಕ ಇಲ್ಲಿ ಏನೂ ಇಲ್ಲ ಅಂತ ಏನದ ಬಾಗಿಲನ್ನ ಹಾಕಿ ಹೋರಾಟ ಮಾಡಿದ್ದು ಸತ್ಯ, ಅದರಲ್ಲಿ ಯಾರು ಮುಚ್ಚುಮರೆ ಇಲ್ಲ. ಮತ್ತು ನನ್ನ ತಾಯಂದಿರು ಮತ್ತು ನನ್ನ ಸಹೋದರರು ಬಂದಂತ ಅಧಿಕಾರಿಗಳ ಕಾಲನ್ನ ಹಿಡಿದು ಕಣ್ಣೀರಿಂದ.